ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವೊಂದೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು ಮಿಸ್ ಮಾಡದೆ ನೋಡಿ. ಬಾ ಏನಪ್ಪ ಇದು, ಯೂಟ್ಯೂಬ್ನಲ್ಲೆಲ್ಲ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಗಂಡಸರಿಗೂ ಎರಡು ಸಾವಿರ ರೂಪಾಯಿ ಸಿಗುತ್ತಂತೆ, ಹೇಗೆ ಅರ್ಜಿ ಹಾಕೋದು, ಇದೆಲ್ಲದರ ಬಗ್ಗೆ ಮಾಹಿತಿ. ಅದರ ಜೊತೆಯಲ್ಲಿ ಇನ್ನು ಸಿ ಟಿ ಎಕ್ಸಾಮ್ ಬಂದಿರತಕ್ಕಂಥ ಬರೆದಿರ್ತಕ್ಕಂಥ ಹುಡುಗರಿಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಿ ಟಿ ಎಕ್ಸಾಮ್ ಬರೆದಿದ್ದಾರೆ, ಅವರ ರಿಸಲ್ಟ್ ಯಾವಾಗ ಬರುತ್ತೆ, ರ್ಯಾಂಕಿಂಗ್ ಯಾವಾಗ ಅನೌನ್ಸ್ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿ. ಅದರ ಜೊತೆಯಲ್ಲಿ ಪೆನ್ಷನ್ ಹಣಕ್ಕಾಗಿ ಸಾಕಷ್ಟು ಜನ ಆಲ್ರೆಡಿ ಎರಡು ತಿಂಗಳು ಪೆನ್ಷನ್ ಬಂದಿಲ್ಲ, ಮೂರು ತಿಂಗಳು ಪೆನ್ಷನ್ ಬಂದಿಲ್ಲ, ಹತ್ತಿರದ ತಾಲೂಕು ಆಫೀಸಿಗೆ ಹೋಗಿ ಎಲ್ಲ ಸರಿಪಡಿಸ್ಕೊಂಡಿದ್ದೀವಿ ಅಂತ ವೆಯ್ಟ್ ಮಾಡ್ತಾ ಇರೋರಿಗೆ ಅಪ್ಡೇಟ್ ಎಲ್ಲ. ಮತ್ತು anna bhagya yojana ಏಪ್ರಿಲ್ ತಿಂಗಳ ಹಣ ಶೀಘ್ರದಲ್ಲೇ ಬಿಡುಗಡೆ ಆಗುವ ಸಾಧ್ಯತೆ ಇದೆ, ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಇದೆ. ಇವೆಲ್ಲ ಮಾಹಿತಿಯನ್ನು ನಿಮಗೆ ಸಂಪೂರ್ಣ ಸಿಗಬೇಕು ಅಂದರೆ ವಿಡಿಯೋನ ವಿಡಿಯೋನ ಒಂದು ಎರಡು ನಿಮಿಷ ಅಷ್ಟೇ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು, ಸೋಷಿಯಲ್ ಮೀಡಿಯಾದಲ್ಲಿ ಗಂಡಸರಿಗೂ ಎರಡು ಸಾವಿರ ಕೊಡ್ತಾರಂತೆ, gruhalakshmi yojana ಗಂಡಸರಿಗೂ ಮಾ ಅನ್ವಯಿಸುತ್ತಂತೆ, ಇನ್ಮೇಲೆ ಅರ್ಜಿ ಹಾಕ್ಬೋದು ಅಂತ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳು ಬರ್ತಾ ಇದ್ದಾವೆ. ಇದರ ನೈಜತೆ ಏನಪ್ಪ ಅಂದರೆ ಎಲ್ಲ ವಿಷಯಗಳ ಬಗ್ಗೆನೂ ನಮ್ಮಲ್ಲಿ ವಿಡಿಯೋದಲ್ಲಿ ನೈಜತೆಯನ್ನು ನಾವು ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ, ನಮ್ಮ ವೀಕ್ಷಕರಿಗೆ ಅಪ್ಡೇಟ್ ಮಾಡುವಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀನಿ. ಇದ್ರ ಬಗ್ಗೆ ಯಾವುದೇ ರೀತಿ ಸರ್ಕಾರದಿಂದ ಮಾಹಿತಿ ಬಂದಿಲ್ಲ, ಇದೊಂದು ಫೇಕ್ ನ್ಯೂಸ್, ಓಕೆನಾ? ಅಲ್ಲಿಗೆ ಬಿಟ್ಟು ಬಿಡೋಣ. ಅದನ್ನೇ ಒಂದು ವಿಡಿಯೋ ಮಾಡಿ ಹೇಳೋಂಥ ಕೆಲಸ ಮಾಡ್ತಾರೆ. ನಾನು ಒಂದು ಲೈನ್ ಇದರಲ್ಲಿ ಹೇಳ್ಬಿಡ್ತೀನಿ ಅಷ್ಟೇ, ಓಕೆನಾ? ಆಮೇಲೆ ಈಗ ಆಲ್ರೆಡಿ ಪೆನ್ಷನ್ ಹಣ ಬಂದಿಲ್ಲ ಸರ್, ನಮಗೆ ಎರಡು ತಿಂಗಳು ಬಂದಿಲ್ಲ, ಮೂರು ತಿಂಗಳು ಬಂದಿಲ್ಲ. ಯಾರ್ಯಾರು ಈಗ ಪೆನ್ಷನ್ ಹಣವನ್ನು ಬಂದಿಲ್ಲ ಅಂಥೇಳಿ ಈಗ ನಿಮ್ಮ ಹತ್ತಿರದ ತಹಶೀಲ್ದಾರ್ ಆಫೀಸಿಗೆ ಹೋಗಿ ಅಲ್ಲಿ ಎನ್ ಪಿ ಸಿ ಎ ಮ್ಯಾಪಿನ್ ಮಾಡಿಸ್ಕೊಂಡು ಸರಿಪಡಿಸ್ಕೊಂಡಿದ್ದೀರಾ, ಅವರೆಲ್ಲರಿಗೂ ಈಗ ಒಂದು ತಿಂಗಳು ಎರಡು ತಿಂಗಳು ಏನು ಬಾಕಿ ಇತ್ತಲ್ಲ ಪೆನ್ಷನ್ ಹಣ, ಅದು ಜಮಾ ಆಗ್ತಾಯಿದೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಆಲ್ರೆಡಿ ಸರಿಪಡಿಸ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಅದು ಎನ್ ಪಿ ಸಿ ಎ ಮ್ಯಾಪಿನ್ನೇ ಮಾಡ್ಕೋಬೇಕು. ನೀವು ಯಾವಾಗ ಸ್ಟಾರ್ಟಿಂಗಲ್ಲಿ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರ ಆ ಬ್ಯಾಂಕ್ ಅಕೌಂಟಿಗೆ ಬರಲ್ಲ, ಓಕೆನಾ? ಆಧಾರ್ ಸೀಡಿಂಗ್ ಯಾವುದಕ್ಕೆ ಮಾಡಿಸಿರ್ತೀರ ಅದಕ್ಕೆ ಮಾತ್ರ ಜಮಾ ಆಗುತ್ತೆ, ಓಕೆನಾ? ಆಮೇಲೆ ಮಹಾಲಕ್ಷ್ಮಿ ಯೋಜನೆ ಒಂದು ಲಕ್ಷ ಹಣ ಯಾವಾಗ ಬರುತ್ತೆ ಸರ್, ಅದು ಯಾವಾಗ ಅನ್ವಯ ಆಗುತ್ತೆ ಏನು ಅಂತ ಕೇಳ್ತಾ ಇದ್ರಿ. ಅದು ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ, I N D I A ಮೈತ್ರಿ ಅಧಿಕಾರಕ್ಕೆ ಬಂದರೆ ನಾವು ಅನು ಜಾರಿಗೆ ತರ್ತೀವಿ ಅಂತ. ಮುಂದಿನ ತಿಂಗಳು ಜೂನ್ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣೆ ಫಲಿತಾಂಶ ಇದೆ. ಚುನಾವಣೆ ಫಲಿತಾಂಶ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಬರಬೇಕು, ಅವರು ನಿಯಮಾವಳಿಗಳನ್ನು ಜಾರಿಗೆ ತರಬೇಕು, ಕೆಲವು ಕಂಡೀಷನ್ ಹಾಕಬೇಕು, ಆಮೇಲೆ ಅದು ಅನ್ವಯಿಸುತ್ತೆ, ಓಕೆನಾ? ಆಮೇಲೆ ಇನ್ನು ಸಿ ಟಿ ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವಾಗ ರಿಸಲ್ಟ್ ಬರ್ಬೋದು ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರು. ರಿಸಲ್ಟ್ ನಿಮಗೆ ಮೇ ಲಾಸ್ಟ್ ವೀಕಲ್ಲಿ ಬರೋ ಸಾಧ್ಯತೆ ಇದೆ. ಸಿ ಇ ಟಿ ಎಕ್ಸಾಮ್ ಬರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಿಮ್ಮ ಒಂದು ಫಿಫ್ಟಿ ಪರ್ಸೆಂಟ್ ಸ್ಕೋರ್ ನೀವೇನು ಪಿ ಯು ಸಿಯಲ್ಲಿ ತೊಗೊಂಡಿರ್ತೀರ ಅದು, ಮತ್ತು ನಿಮ್ಮ ಒಂದು ರಿಸಲ್ಟ್ ಸಿ ಇ ಟಿಯಲ್ಲಿ ಬಂದಿರತಕ್ಕಂಥ ಮಾರ್ಕ್ಸಿನ ಫಿಫ್ಟಿ ಪರ್ಸೆಂಟ್ ತೊಗೊಂಡು ನಿಮಗೊಂದು ರ್ಯಾಂಕ್ ಅಂತ ಹೇಳಿ ಅನೌನ್ಸ್ಮೆಂಟನ್ನು ಮಾಡ್ತಾರೆ, ಓಕೆನಾ? ಮುಂದಿನ ದಿನಗಳಲ್ಲಿ ನಿಮಗೆ ಕೆ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ಬಗ್ಗೆ option entry, choice entry, K C E T document verification ಇದರೆಲ್ಲದರ ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ, ಬೇಕು ಅಂದರೆ ಮಾತ್ರ, ಓಕೆನಾ? ಈ ರೀತಿಯಾಗಿ ಕೆಲವೊಂದೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು ಬೆಳಗ್ಗೆನೇ ನಿಮಗೆ ಕೊಡಬೇಕು ಅನಿಸಿತ್ತು, ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? Thank you all, thank you so much for watching.